ಮೊದಲನೇದಾಗಿ ನನ್ನ ಇಷ್ಟು ವರ್ಷದ ಎಕ್ಸ್ಪೀರಿಯನ್ಸಲ್ಲಿ ಈ ಥರನೂ ಒಂದು ಬರ್ತ್ಡೇ ಕಾರ್ಯಕ್ರಮನ ಈ ಥರನೂ ಮಾಡ್ಬೋದು ಅಂತ ನಾನು ಇದೇ ಫಸ್ಟ್ ನೋಡಿದ್ದು ನಾನು.
ಸರ್, ಇದೆಲ್ಲನ ಗಮನಿಸಿದಾಗ ಆಚರಣೆ ಆಡಂಬರಕ್ಕೆ ಅಂತ ಮಾಡದೆ ಒಂದು ಸನಾತನ ಧರ್ಮನ ಉಳಿಸ್ಕೊಂಡೋಗೋ ರೀತಿ ಆಚರಣೆಗಳು ಕಂಡು ಬಂದಿದ್ಯಾ?
ಹಂಡ್ರೆಡ್ ಪರ್ಸೆಂಟು ಸನಾತನ ಧರ್ಮದ್ದು ಎಲ್ಲ ಆಚರಣೆಗಳು ಕಂಡು ಬಂದಿದೆ. ಏನಕ್ಕೆ ಅಂತ ಹೇಳಿದ್ರೆ ನಾನು ಹೇಳಿದ್ನಲ್ಲ, ಆ ಪ್ರೊಸೆಷನಲ್ಲಿ ಬಂದಾಗ ಎಲ್ಲನೂ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಅಥವಾ ನಮ್ಮದು ಏನು ಜಾನಪದ ಕಲೆ ಅಂತ ಏನಿದೆಯಲ್ಲ, ಆ ಜಾನಪದ ಕಲೆನ ಇಲ್ಲೇ ನೋಡ್ಬಿಟ್ವಿ ನಾವು. ತುಂಬ ಗರ್ಭಿಣಿಯವ್ರಿಗೆ ಓಕೆ, ಆ ಅವ್ರನ್ನೂ ಸತ್ಕಾರ ಮಾಡಿದ್ರು. ಐವತ್ತೊಂದು ಜನರಿಗೆ, ಐವತ್ತೊಂದು ಜನ ಸೋಲ್ಜರ್ಸ್ಗೆ ಇದು ಮಾಡಿದ್ರು, ಐವತ್ತು ಜನ ಹೆಣ್ಮಕ್ಳಿಗೆ ಮಡ್ಲಕ್ಕಿನ ತುಂಬಿದ್ರು. ಓಕೆ, ಇದನ್ನೆಲ್ಲ ನಾವು ಒಂಥರ ಡಿಫ್ರೆಂಟಾಗಿ ನೋಡಿ. ಮತ್ತು ಐವತ್ತೊಂದು ಜನರು ಬೇರೆ ಬೇರೆ ಸ್ವಾಮಿಗಳು ಬಂದಿದ್ದರು, ಅವ್ರಿಗೂ ಸತ್ಕಾರ ಮಾಡಿದ್ರು.
ನೀವು ಅನ್ಕೊಂಡಿದ್ರ ಸರ್, ಈ ಈವೆಂಟ್ನ ಮ್ಯಾನೇಜ್ ಮಾಡಬೇಕಾದ್ರೆ ಈ ಒಂದು ಹಳ್ಳಿಯಲ್ಲಿ ಇಷ್ಟು ಜನರು ಬರ್ತಾರೆ, ಸಕ್ಸಸ್ ಆಗುತ್ತೆ ಪ್ರೋಗ್ರಾಮ್ ಅಂತ?
ದೇವರಣೆಗೂ ಅನ್ಕೊಂಡಿರಲಿಲ್ಲ. ಓಕೆ, ಸೊ ಖಂಡಿತ ಅನ್ಕೊಂಡಿರಲಿಲ್ಲ. ಇವತ್ತು ನನ್ನ ಪ್ರಕಾರ ಒಂದು ಒಂದು ಹದಿನೈದು ಇಪ್ಪತ್ತು ಸಾವಿರ ಜನ ಬಂದಿರ್ಬೋದು. ಇವ್ರನ್ನ ನೋಡಿ ಇಲ್ಲಿರೋರೆಲ್ಲ ನಮ್ಮ ವಿಜಯಣ್ಣ ವಿಜಯಣ್ಣ ಅಂತ ಹೇಳ್ಬಿಟ್ಟು ಅಷ್ಟೊಂಥರ ಅದೊಂಥರ ಪ್ರೆಸ್ಟೀಜ್ಗೋಸ್ಕರ ಯಾರು ಬಂದಿಲ್ಲ, ಇದು ನಮ್ಮಣ್ಣ ನಮ್ಮ ವಿಜಯಣ್ಣ ಅಂತ ಆ ಥರ ಹೇಳ್ಬಿಟ್ಟು ಅವರು ಒಂಥರ ಅಂದರೆ ಅವ್ರದ್ದೇ ಹುಟ್ಟಿದಬ್ಬ ಇರ್ಬೋದು ಅನ್ನೋ ರೀತಿಯಲ್ಲಿ ಅವ್ರು ಬಂದಿದ್ದಾರೆ.
ಇದು ವಿಜಯ್ ಸರ್ ಬರ್ಡೇ ಒಂದು ಮೈಸೂರು ದಸರಾ ಥರನೇ ರೆಡಿಯಾಗಿದೆ ಅಂತ ಕೇಳ್ಪಟ್ಟು, ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ?
ಇದು ಮಿನಿ ದಸರಾ ಅಂತ ಹೇಳ್ಬೋದು. ಇವಾಗ ದಸರಾ ನೆಕ್ಸ್ಟ್ ಬರ್ತಾ ಇದೆ, ಅದಕ್ಕೆ ಒಂಥರ ಇದು ನಾಂದಿ. ಸೊ ಮಿನಿ ದಸರಾ ಅಂತ ಹೇಳ್ಬೋದು ಇದು. ಸೊ ಇವಾಗ ನೆಕ್ಸ್ಟ್ ಯಾರಾದರೂ ಇದನ್ನು ಕ್ರಾಸ್ ಮಾಡಬೇಕು ಅಂದರೆ ಅಷ್ಟು ಈಸಿ ಅಲ್ಲ ಇದು.
HN ವಿಜಯ್ ಅವರ ಐವತ್ತೊಂದನೇ ವರ್ಷದ ಜನ್ಮದಿನೋತ್ಸವ ಇಡೀ ಕರ್ನಾಟಕದಾದ್ಯಂತ ಸದ್ದನ್ನ ಮಾಡ್ತಾ ಇದೆ. ಈ ಒಂದು ಹುಟ್ಟುಹಬ್ಬವನ್ನ ಬಹಳ ಅದ್ಧೂರಿಯಾಗಿ ಆಚರಿಸಲಾಗಿದೆ. ಈ ಒಂದು ಹುಟ್ಟುಹಬ್ಬದ ಸಂಭ್ರಮಾಚರಣೆ ವೇಳೆ ಕಾರ್ಯಕ್ರಮದ ಆಯೋಜಕರಾಗಿರ್ತಕ್ಕಂತಹ ಟಿ ಜಿ ಆನಂದ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ಕಾರ. ಮೊದಲನೇದಾಗಿ ನನ್ನ ಇಷ್ಟು ವರ್ಷದ ಎಕ್ಸ್ಪೀರಿಯನ್ಸಲ್ಲಿ ಈ ಥರನೂ ಒಂದು ಬರ್ತ್ಡೇ ಕಾರ್ಯಕ್ರಮನ ಈ ಥರನೂ ಮಾಡ್ಬೋದು ಅಂತ ನಾನು ಇದೇ ಫಸ್ಟ್ ನೋಡಿದ್ದು ನಾನು. ಯಾಕಂದರೆ ನಾನು ಸುಮಾರು ಥರದ್ದು ಕಾರ್ಯಕ್ರಮಗಳನ್ನ ಮಾಡಿದ್ದೀನಿ, ಇನ್ಕ್ಲೂಡಿಂಗ್ ಹೆಲಿಕಾಪ್ಟ್ರಲ್ಲೂ ಜನರನ್ನ ಕರ್ಕ ಕರ್ಕೊಂಡು ಬಂದಿದ್ದೀನಿ. ಆದರೆ ಇಲ್ಲಿ ಒಂದು ಹಬ್ಬದ ವಾತಾವರಣ ಇತ್ತು. ಇಲ್ಲಿ ಹಬ್ಬದ ವಾತಾವರಣ ಅಂತ ಹೇಳೋದಂದರೆ ಇವಾಗ ಫಸ್ಟ್ ಮೊದಲನೇದಾಗಿ ಒಂದು ದಿಬ್ಬಣ ಬಂತು. ಓಕೆ, ಒಂದು ದಿಬ್ಬಣದಲ್ಲಿ ಎಲ್ಲ ಥರದ ವಾದ್ಯಗಳು ಇತ್ತು. ಅಂದರೆ ಇವಾಗ ನಮ್ಮ ಬೇರೆ ಬೇರೆ ಫಂಕ್ಷನ್ಸ್ಗಳಾಗಿರ್ಬೋದು, ಗಣರಾಜ್ಯೋತ್ಸವ ಆಗಿರ್ಬೋದು, ಅಲ್ಲಿ ಹೆಂಗೆ ಡೊಳ್ಳು ಕುಣಿತ ಇರ್ತದೆ, ಆಮೇಲೆ ತಮಟೆ ಇರ್ತದೆ, ನಾದಸ್ವರ ಇರ್ತದೆ, ವೀರಗಾಸೆ, ಕಂಸಾಳೆ, ಆಮೇಲೆ ಪಟ ಕುಣಿತ, ಆಮೇಲೆ ಇನ್ನು ಅನೇಕ ರೀತಿಯ ಒಂದು ಇದಿತ್ತು. ಅದ್ರ ಜೊತೆಯಲ್ಲಿ ಎಲ್ಲದಕ್ಕೂ ತುಂಬ ಚೆನ್ನಾಗಿ ಅಂದರೆ ಈ ಹಳ್ಳಿಯವರು ಹತ್ತತ್ರ ಒಂದು ನೂರರಿಂದ ನೂರೈವತ್ತು ಜನ ಮಹಿಳೆಯರು ಎಲ್ಲ ಕಳಸನ ತಲೆ ಮೇಲೆ ಇಟ್ಕೊಂಡು ಅವರು ಕೂಡ ನಡ್ಕೊಂಬಂದರು. ಓಕೆ, ಆ ಕಳಸನ ವ್ಯವಸ್ಥೆ ಮಾಡಿದ್ವಿ, ಆದರೆ ಅವ್ರು ನಡ್ಕೊಂಬಂದ್ರಲ್ಲ ಅಷ್ಟು ದೂರ, ಬರೀ ಕಾಲಲ್ಲಿ ನಡ್ಕೊಂಬಂದರು. ಹತ್ತತ್ರ ಒಂದು ನನ್ನ ಪ್ರಕಾರ ಒಂದು ಎರಡು ಕಿಲೋಮೀಟ್ರ್ ನಡ್ಕೊಂಬಂದರು. ಸೊ ಅಲ್ಲಿಂದ ಶುರುವಾಯಿತು. ಮತ್ತು ಇಲ್ಲಿನ ಎಲ್ಲಿನ ಎಲ್ಲ ಜನರೂ ಅವರು ಯಾವ್ಯಾವ ದೇವಸ್ಥಾನಕ್ಕೆ ಹೋಗ್ತಾಯಿದ್ರು ಅಲ್ಲೂ ಬೆಳಗ್ಗೆ ಹೊತ್ತು ನಾವು ನೋಡಿದಾಗ ಒಂದು ಏನಿಲ್ಲ ಅಂತ ಹೇಳಿದ್ರೆ ಒಂದು ಇನ್ನೂರು ಮುನ್ನೂರು ಜನ ಪ್ರತಿಯೊಂದು ದೇವಸ್ಥಾನದಲ್ಲೂ ಇದ್ದರು. ಅಲ್ಲೂ ಒಂದು ಕೇಕ್ ಕಟಿಂಗ್ ಇಟ್ಕೊಂಡಿದ್ರು. ಸೊ ಇದೊಂಥರ ಸಂಭ್ರಮನೋ ವಿಜಯೋತ್ಸವನೋ ಗೊತ್ತಾಗ್ತಾ ಇಲ್ಲ ಇದು. ಆಮೇಲೆ ನಾವು ರಾತ್ರಿ ಬರಬೇಕಾಗಿದ್ರೆ ಕಟ್ಔಟ್ಸ್ ಬಂದು ಅಲ್ಲಿಂದ ಹತ್ ಹತ್ತತ್ರ ಒಂದು ಐದು ಕಿಲೋಮೀಟ್ರಿಂದ ಕಟ್ಔಟ್ ಸ್ಟಾರ್ಟ್ ಆಗಿದೆ. ಅದು ಒಂದಲ್ಲ, ಕಂಟಿನ್ಯೂಸ್ ಕಟ್ಔಟ್ಸ್ ಇದೆ. ಆ ಕಟ್ಔಟ್ಸ್ ಜೊತೆಗೆ ಲೈಟ್ಸ್ಗಳು. ಓಕೆ, ಈ ಕಡೆನೂ ಒಂದು ಐದು ಕಿಲೋಮೀಟ್ರು, ಈ ಕಡೆನೂ ಒಂದು ಐದು ಕಿಲೋಮೀಟ್ರು, ಈ ಥರದ್ದು ನಾನು ಎಲ್ಲೂ ನೋಡಿರಲಿಲ್ಲ. ಆಮೇಲೆ ಅದಾದಮೇಲೆ ಇಲ್ಲಿ ಏನು welcome ಆಯಿತು. Welcome ಆದಮೇಲೆ ಇವತ್ತಿನ ಸುಮಾರು ಜನರಿಗೆ ಸನ್ಮಾನ ಮಾಡಿದ್ರು. ಅದರಲ್ಲಿ ಏನಪ್ಪ ಅಂದರೆ ಈ ಗೃಹಿಣಿಯರಿಗೆ, ಅಂದರೆ ಎಸ್ಪೆಷಲಿ ತುಂಬ ಗರ್ಭಿಣಿಯವ್ರಿಗೆ, ಓಕೆ, ಆ ಅವ್ರನ್ನೂ ಸತ್ಕಾರ ಮಾಡಿದ್ರು. ಐವತ್ತೊಂದು ಜನರಿಗೆ, ಐವತ್ತೊಂದು ಜನ ಸೋಲ್ಜರ್ಸ್ಗೆ ಇದು ಮಾಡಿದ್ರು, ಐವತ್ತು ಜನ ಹೆಣ್ಮಕ್ಳಿಗೆ ಮಡ್ಲಕ್ಕಿನ ತುಂಬಿದ್ರು. ಓಕೆ, ಇದನ್ನೆಲ್ಲ ನಾವು ಒಂಥರ ಡಿಫ್ರೆಂಟಾಗಿ ನೋಡಿ. ಮತ್ತು ಐವತ್ತೊಂದು ಜನರು ಬೇರೆ ಬೇರೆ ಸ್ವಾಮಿಗಳು ಬಂದಿದ್ದರು, ಅವ್ರಿಗೂ ಸತ್ಕಾರ ಮಾಡಿದ್ರು. ಈ ಥರ ಅದೊಂದು ಇದಾಯಿತು. ಇವಾಗ
ಸರ್, ಇದೆಲ್ಲನ ಗಮನಿಸಿದಾಗ ಅಂದ್ರೆ ಒಂದು ಆಚರಣೆ ಆಡಂಬರಕ್ಕೆ ಅಂತ ಮಾಡದೆ ಒಂದು ಸನಾತನ ಧರ್ಮನ ಉಳಿಸ್ಕೊಂಡೋಗೋ ರೀತಿ ಆಚರಣೆಗಳು ಕಂಡು ಬಂದಿದ್ಯಾ?
ಹಂಡ್ರೆಡ್ ಪರ್ಸೆಂಟು ಸನಾತನ ಧರ್ಮದ್ದು ಎಲ್ಲ ಆಚರಣೆಗಳು ಕಂಡು ಬಂದಿದೆ. ಏನಕ್ಕೆ ಅಂತ ಹೇಳಿದ್ರೆ, ನಾನು ಹೇಳಿದ್ನಲ್ಲ, ಆ ಪ್ರೊಸೆಷನಲ್ಲಿ ಬಂದಾಗ ಎಲ್ಲನೂ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಅಥವಾ ನಮ್ದು ಏನು ಜಾನಪದ ಕಲೆ ಅಂತ ಏನಿದೆಯಲ್ಲ, ಆ ಜಾನಪದ ಕಲೆನ ಇಲ್ಲೇ ನೋಡ್ಬಿಟ್ವಿ ನಾವು. ಓಕೆ, ನಾವು ಎಲ್ಲೂ ಹೋಗೋದು ಬೇಕಾಗಿಲ್ಲ, ಒಂದೇ ಒಂದೇ ದಿವಸದಲ್ಲಿ ಅಷ್ಟು ಕಲೆನ ನಾವು ನೋಡಿದ್ವಿ. ಅದ್ರ ಜೊತೆಗೆ ಇವತ್ತು ಕಲ್ಚರಲ್ ಪ್ರೋಗ್ರಾಮ್ ಇವಾಗಲೇ ನಡೀತಾ ಇದೆ. ದಿವ್ಯಾ ಆಲೂರವ್ರು ತುಂಬ ಚೆನ್ನಾಗಿ ನಿರೂಪಣೆ ಮಾಡ್ತಾಯಿದ್ರು. ಎಲ್ಲ ಒಂಥರ ಅಚ್ಚು ಕನ್ನಡದಲ್ಲಿ ನಿರಾರ್ಗಳವಾಗಿ ಅವ್ರು ಮಾತಾಡ್ತಾಯಿದ್ರು. ಅದ್ರ ಜೊತೆಗೆ ಇವಾಗ ಬಂದು ನಮ್ಮ ಅನುಶ್ರೀ ಬಂದು ಆ್ಯಂಕರ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಅರ್ಜುನ್ ಜನ್ಯ ಅವ್ರದ್ದು ಮ್ಯೂಸಿಕ್ ಇದೆ. ಇನ್ಫ್ಯಾಕ್ಟ್ ಒಂದು ಒನ್ ಟೈಮಲ್ಲಿ ಹೇಳಬೇಕು ಅಂದರೆ, ಇಪ್ಪತ್ತು ವರ್ಷದ ಮುಂಚೆ ಅನುಶ್ರೀ ಬೆಂಗಳೂರಿಗೆ ಬಂದಾಗ ಫಸ್ಟು ಒಂದು ಟೂ ತ್ರೀ ಬರ್ತ್ಡೇ ಇವೆಂಟ್ಸ್ ನನ್ನ ಹತ್ರನೂ ಮಾಡಿದ್ಲು. ಸೊ ಅದೊಂದು ಖುಷಿ ಇದೆ. ಎಲ್ಲರೂ ನನ್ನ ಹತ್ರ ಬಂದು ಫೋಟೋ ತೆಗೆಸ್ಕೊಳ್ಬೇಕಂದ್ರೆ ಇವಾಗ ನಾನು ಅವಳನ್ನ ನೋಡಿದ್ರೆ ಬಾರಮ್ಮ ನನ್ನ ಜೊತೆ ಒಂದು ಫೋಟೋ ತೆಗೆಸ್ಕೊ ಅಂತ ಹೇಳ್ತೀನಿ. ಓಕೆ, ಇವಾಗ ಆ ಥರ ಬೆಳೆದಿದ್ದಾಳೆ ಅವಳು. ಸೊ ಆ ಥರ ಎಲ್ಲ ತುಂಬ ಖುಷಿ ಆಗ್ತಾ ಇದೆ.
ಸರ್, ನೀವು ಸಾಕಷ್ಟು ಇವೆಂಟ್ಗಳನ್ನ ಮ್ಯಾನೇಜ್ಮೆಂಟ್ ಮಾಡಿದ್ದೀರಾ. ಸೊ ಯಾವಾಗಲಾದ್ರೂ ಯೋಚನೆ ಮಾಡಿದ್ರೆ ಒಂದು ಒಂದು ವ್ಯಕ್ತಿ ಹಳ್ಳಿಯಲ್ಲಿ ಈ ಥರ ಹುಟ್ಟುಹಬ್ಬನ ಆಚರಿಸ್ಕೋತಾರೆ, ಯಾಕಂತ ಹೇಳಿದ್ರೆ ಸಾಕಷ್ಟು ಜನ ಬೇರೆ ಬೇರೆ ಸ್ಟಾರ್ ಹೋಟೆಲ್ಗಳಲ್ಲಿ ಮಾಡ್ಕೊಳ್ಳೋದನ್ನ ನಾವು ನೋಡಿದ್ದೀವಿ. ಬಟ್ ಒಬ್ಬ ವ್ಯಕ್ತಿ ತಾನು ಹುಟ್ಟೂರಲ್ಲಿ ಮಾಡ್ಕೋಬೇಕು ಅಂತ ಹೇಳಿ ಅಷ್ಟು ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳನ್ನ ತಮ್ಮ ಊರಿಗೆ ಕರೆಸಿದ್ದಾರೆ. ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ?
ಚಿಕ್ಕ ಮಕ್ಕಳು ಹೆಂಗೆ ಏನಾದರೂ ಮಿಠಾಯಿ ಸಿಕ್ಕಿದ್ರೆ ಓಡಾಗ ಇದ ಇದಾಗ್ತಾರಲ್ಲ, ಆ ಥರ ಇವ್ರನ್ನ ನೋಡಿ ಇಲ್ಲಿರೋರೆಲ್ಲ ನಮ್ಮ ವಿಜಯಣ್ಣ ವಿಜಯಣ್ಣ ಅಂತ ಹೇಳ್ಬಿಟ್ಟು ಅಷ್ಟೊಂಥರ ಪ್ರಸಿದ್ಧರಾಗಿದ್ದಾರೆ. ಆಮೇಲೆ ಅಲ್ಲಿ ಹಾರ ಹಾಕೋದಕ್ಕೆ ಇಲ್ಲೆಲ್ಲ ಇವಾಗ ನೀವೇನಾದರೂ ಡೋರ್ ಕಡೆ ಏನಾದರೂ ಹೋದಾಗ ಅಲ್ಲಿ ಡೋರ್ ಹತ್ರ ನೋಡಿ ಎಂತೆಂಥ ದೊಡ್ಡ ದೊಡ್ಡ ಹಾರಗಳಿದೆ ಅಂತ ಹೇಳ್ಬಿಟ್ಟು, ಈ ಥರದ ಹಾರಗಳು ಏನಿಲ್ಲ ಅಂತ ಹೇಳಿದ್ರೆ ಅವ್ರಿಗೊಂದು ಐವತ್ತು ಹಾರಗಳು ಹಾಕಿದ್ದಾರೆ. ಆ ಶಾಲು ಇನ್ನೊಂದು ಕೊಡುಗೆಗಳು ಗೊತ್ತಿಲ್ಲ ನನಗೆ. ಇಲ್ಲಿ ಇಲ್ಲಿ ಬಂದಿರೋರೆಲ್ಲ ಅವರ ಅವರ ಒಂದು ಆತ್ಮೀಯತೆ ಆತ್ಮೀಯತೆಯಿಂದ ಬಂದಿದ್ದಾರೆ ಅವರು. ಓಕೆ, ಇಲ್ಲಿ ಯಾರೂ ಇದೊಂಥರ ಪ್ರೆಸ್ಟೀಜ್ಗೋಸ್ಕರ ಯಾರೂ ಬಂದಿಲ್ಲ. ಇದು ನಮ್ಮಣ್ಣ, ನಮ್ಮ ವಿಜಯಣ್ಣ ಅಂತ ಆ ಥರ ಹೇಳ್ಬಿಟ್ಟು ಅವರು ಒಂಥರ ಅಂದರೆ ಅವ್ರದ್ದೇ ಹುಟ್ಟಿದಬ್ಬ ಇರ್ಬೋದು ಅನ್ನೋ ರೀತಿಯಲ್ಲಿ ಅವ್ರು ಬಂದಿದ್ದಾರೆ.
ಈ ಒಂದು ಕಾರ್ಯಕ್ರಮದಲ್ಲಿ ಬರೀ ಕ- ಗಣ್ಯ ವ್ಯಕ್ತಿಗಳಿಗೆ ಅಥವಾ ನಟ ನಟರಿಗೆ ಆ ಥರ ಮಾತ್ರ ಇದೆಯಾ ಅಥವಾ ಸಾಮಾನ್ಯ ಜನರು ಭಾಗವಹಿಸಿದಾರೆ?
ನೀವು ಸ್ವಲ್ಪ ಏನಾದ್ರು ಕ್ಯಾಮ್ರಾ ಹಂಗೆ ಟರ್ನ್ ಮಾಡೋದಂದರೆ ನೀವು ನೋಡ್ಬೋದು, ಅಥವಾ ಈವನ್ ಅಲ್ಲಿ ಊಟದಲ್ಲೂ ನೋಡ್ಬೋದು ನೀವು. ಸಾಮಾನ್ಯ ವ್ಯಕ್ತಿಗಳೆಲ್ಲ ಹಳ್ಳಿಯವರು ತಮ್ಮ ಸ್ವಯಂ ಇಚ್ಛೆಯಿಂದ ಬಂದಿದ್ದಾರೆ. Okay, so that is the great. ಯಾಕಂದರೆ ಎಲ್ಲ ಸಾಮಾನ್ಯ ವ್ಯಕ್ತಿಯಿಂದನೂ ಚಿಕ್ಕ ಚಿಕ್ಕ ಇದು ಒಂದು ಒಂದು ಪುಟ್ಟುಡುಗಿ ನನ್ನ ಹತ್ರ ಬಂದಿತ್ತು, ವರ್ಷ ಅಂತ ಹೇಳ್ಬಿಟ್ಟು. ಅವಳು ಬಂದು ಕೇಳ್ತಾ ಇದ್ಲು, ಅಂಕಲ್ ನಾವು ಅರ್ಜುನ್ ಜನ್ಯ ಅವ್ರನ್ನ ಮಾತಾಡ್ಸ್ಬೋದಾ, ಅವರು ಅವರು ನಮ್ಮ ಜೊತೆ ಡ್ಯಾನ್ಸ್ ಮಾಡ್ತಾರಾ, ಅಥವಾ ಅವರು ನಮಗೆ ಡ್ಯಾನ್ಸ್ ಆಡೋಕ್ಕೆ ಬಿಡ್ತಾರಾ, ಅಥವಾ ನಾವು ಅವ್ರನ್ನ ಇದು ಮಾಡ್ಬೋದಾ, ಅವ್ರ ಜೊತೆ ಫೋಟೋ ತೆಗೆಸ್ಕೊಳ್ಬೋದಾ ಅಂತ ಹೇಳ್ಬಿಟ್ಟು ಪುಟ್ಟ ಹುಡುಗಿನೂ ಆ ಥರ ನನ್ನನ್ನು ಬಂದು ಕೇಳ್ತಾ ಇತ್ತು. ಸೊ ಬೇರೆಯವ್ರೂ ಬಂದು ಇದು ಮಾಡ್ತಿಲ್ಲ, ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡ್ತಿದ್ದೀರಾ, ಕೋರ್ಡಿನೇಟ್ ಮಾಡ್ತಿದ್ದೀರಾ ಅಂತ ಹೇಳ್ಬಿಟ್ಟು ಕೇಳಿಬಿಟ್ಟು ಇದು ನಮ್ಮದು ಇವ್ರದ್ದು ನಂಬರ್ ತೊಗೊಳ್ಳಿ ಅಥವಾ ಇವ್ರನ್ನ ಮಾಡಿ ಮಾತಾಡಿ ಅಂತ ಹೇಳ್ತಾಯಿದ್ರು. ಸೊ ಈ ಥರ ಒಂಥರ ಜನರ ಒಂದು ಸ್ಪಂದನ ತುಂಬ ಚೆನ್ನಾಗಿತ್ತು.
ನೀವು ಅನ್ಕೊಂಡಿದ್ರ ಸರ್ ಈ ಈವೆಂಟ್ನ ಮ್ಯಾನೇಜ್ ಮಾಡಬೇಕಾದ್ರೆ ಈ ಒಂದು ಹಳ್ಳಿಯಲ್ಲಿ ಇಷ್ಟು ಜನರು ಬರ್ತಾರೆ, ಸಕ್ಸಸ್ ಆಗುತ್ತೆ ಪ್ರೋಗ್ರಾಮ್ ಅಂತ?
ದೇವರಣೆಗೂ ಅನ್ಕೊಂಡಿರಲಿಲ್ಲ. ಓಕೆ, ಸೊ ಖಂಡಿತ ಅನ್ಕೊಂಡಿರಲಿಲ್ಲ ಇದು ಈ ಥರ ಒಂದು ಇಷ್ಟು ದೊಡ್ಡದಾಗಿರ್ತದೆ ಅಂತ ಅನ್ಕೊಂಡಿಲ್ಲ. ಓಕೆ, ಒಂದು ಜರ್ಮನ್ ಟೆಂಟ್ ಇರ್ತದೆ, ಆದರೆ ಇಲ್ಲಿ ಇದಾಗತ್ತೆ. ಇಲ್ಲಿ ಜರ್ಮನ್ ಟೆಂಟ್ಗಳ ಸುರಿಮಳೆನೇ ಇದೆ. ಹತ್ತತ್ರ ನಂಗೆ ನನ್ನ ಪ್ರಕಾರ ಐದಾರು ಜರ್ಮನ್ ಟೆಂಟ್ಸ್ ಇದೆ. ವೆಜ್ ಊಟ ಇದೆ, ನಾನ್ ವೆಜ್ ಊಟ ಇದೆ. ನಾನ್ ವೆಜ್ ಊಟಲ್ಲೂ ವೆರೈಟೀಸ್ ಇದೆ, ವೆಜ್ಜಲ್ಲೂ ವೆರೈಟೀಸ್ ಇದೆ. ಬೆಳಗ್ಗೆ ತಿಂಡಿ ತಿಂಡಿನೂ ಇತ್ತು. ನಿನ್ನೆ ಕೂಡ ಸಾಯಂಕಾಲ ತುಂಬ ಸುಮಾರು ಎರಡು ಸಾವಿರ ಜನ ಬಂದಿದ್ರು ಅಂತ ಹೇಳಿ ಹೇಳ್ತಾ ಇದ್ರು. ಇವತ್ತು ನನ್ನ ಪ್ರಕಾರ ಒಂದು ಒಂದು ಹದಿನೈದು ಇಪ್ಪತ್ತು ಸಾವಿರ ಜನ ಬಂದಿರ್ಬೋದು.
ಅಷ್ಟು ಜನರನ್ನ ಮೇಂಟೈನ್ ಮಾಡೋದು ಕಷ್ಟ ಆಗ್ಲಿಲ್ವಾ? ಯಾಕಂದ್ರೆ ಸಾಕಷ್ಟು ಜನರು ನೂಕು ನುಗ್ಲಾಗುತ್ತೆ ಕೆಲವೊಂದು ಕಡೆ. ಸೊ ಯಾವ ಥರ ಆಯಿತು ಸರ್?
ಇಲ್ಲ, ಇಲ್ಲಿ ಒಂದು ಸ್ವಲ್ಪ ಮುಂಚೆಯಿಂದ ಅವ್ರದ್ದು ಎಲ್ಲ ಇನ್ಪುಟ್ಸ್ ಇದ್ದಿದ್ದರಿಂದ ಇಲ್ಲಿ ಸಾಕಷ್ಟು ಜನ ಕೋಆರ್ಡಿನೇಟರ್ಸ್ನ, ಹೋಸ್ಟಸಸ್ನ, ಬೌನ್ಸರ್ಸ್ನ, ಸೆಕ್ಯೂರಿಟಿ ಗಾರ್ಡ್ಸ್ನ ಎಲ್ಲ ತೊಗೊಂಡಿದ್ರು. ಮತ್ತು ಅವ್ರ ಜೊತೆಯಲ್ಲಿದ್ದಾರಲ್ಲ ಓಡಾಡ್ಕೊಂಡಿರೋರು, ಅವ್ರು ಕೂಡ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾಯಿದ್ರು. ಓಕೆ, ಅಂದರೆ ಎಸ್ಪೆಷಲಿ ಸ್ಟೇಜ್ ಮ್ಯಾನೇಜ್ಮೆಂಟಲ್ಲಿ ಅವ್ರು ಕೂಡ ಇಲ್ಲ ಇದು ತೊಗೊಂಡು ಬನ್ನಿ, ಆ ನೆಕ್ಸ್ಟು ಇದನ್ನು ಕೊಡೋಣ ಅದು ಕೊಡೋಣ ಅಂತ ಹೇಳ್ಬಿಟ್ಟು ಅವ್ರ ಕಡೆನೂ ಸುಮಾರು ಜನ ಇದ್ದರು. ಇವನ್ ಅವರ ಏನು ಬಂಧು ಮಿತ್ರರೆಲ್ಲ ಇರಬಹುದು ಅಥವಾ ಅವರ ಜೊತೆಲಿ ಸಹಪಾಠಿಗಳಿರ್ಬೋದು, ಎಲ್ಲರೂ ಅವ್ರು ಕೂಡ ಅಂತ ಅಂದರೆ ಮನೆ ಫಂಕ್ಷನ್ ಥರ ಅವ್ರೆಲ್ಲರೂ ಪ್ರತಿಯೊಬ್ಬರೂ ಆ ಒಂದು ಕೆಲಸ ಮಾಡ್ತಾಯಿದ್ರು.
ಇದು ವಿಜಯ್ ಸರ್ ಬರ್ಡೇ ಒಂದು ಮೈಸೂರು ದಸರಾದ ಥರನೇ ರೆಡಿಯಾಗಿದೆ ಅಂತ ಕೇಳ್ಪಟ್ಟು, ಸೊ ಇದ್ರ ಬಗ್ಗೆ ಏನು ಹೇಳ್ತೀರಿ?
ಇದು ಮಿನಿ ದಸರಾ ಅಂತ ಹೇಳ್ಬೋದು. ಇವಾಗ ದಸರಾ ನೆಕ್ಸ್ಟ್ ಬರ್ತಾ ಇದೆ, ಅದಕ್ಕೆ ಒಂಥರ ಇದು ನಾಂದಿ. ಸೊ ಮಿನಿ ದಸರಾ ಅಂತ ಹೇಳ್ಬೋದು ಇದು. ನೆಕ್ಸ್ಟು I think ಇವರು ಒಂದು ಬೆಂಚ್ ಮಾರ್ಕ್ ಕ್ರಿಯೇಟ್ ಮಾಡಿದ್ದಾರೆ ಇವಾಗ. ಸೊ ಇವಾಗ ನೆಕ್ಸ್ಟ್ ಯಾರಾದರೂ ಇದನ್ನು ಕ್ರಾಸ್ ಮಾಡಬೇಕು ಅಂದರೆ ಅಷ್ಟು ಈಸಿ ಅಲ್ಲ ಇದು. ಯಾಕಂದರೆ ಜನರನ್ನ ಸೇರಿಸೋದಿದೆಯಲ್ಲ, ಅದು ಅವರವರ ಒಂದು ಖುಷಿಯಿಂದ ಬರೋದಿದೆಯಲ್ಲ, ಅದು ಎಲ್ಲರ ಕೈಲೂ ಮಾಡೋಕ್ಕಾಗೋದಿಲ್ಲ. ಅದು ಎಲ್ಲರೂ ಯಾವ ಥರ ಮಾಡಿದ್ದಾರೆ ಅಂತ ಹೇಳಿದ್ರೆ, ಇದು ನಮ್ಮಣ್ಣ, ನಮ್ಮೂರವರು. ಅವರು ಇವಾಗ ಹೇಳ್ತಾ ಇದ್ರಲ್ಲ, ನಮ್ಮ ಇಂಟ್ರಡಕ್ಷನ್ ಹೇಳ್ತಾರೆ, ಅವರು ಶುರು ಮಾಡಿದ್ದು ಒಂದು ಬರೀ ನಾಲ್ಕು ಎಕರೆ ಜಮೀನಿಂದ ಶುರು ಮಾಡಿ ಇವಾಗ ಇಷ್ಟು ದೊಡ್ಡದಾಗಿ ಬೆಳೆದಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ರು. ಸೊ ಅದು ಒಂದು ಒಬ್ಬರು ಮಾಧುರಿ ವ್ಯಕ್ತಿ ಆಗ್ತಾ ಇದ್ದಾರೆ. So I think I am sure over the period of time ಅವ್ರಿಗೆ ಏನಾದರೂ ಆಸಕ್ತಿ ಇತ್ತು ಅಂದರೆ ನೆಕ್ಸ್ಟ್ ಎಮ್ ಎಲ್ ಎನೂ ಆಗ್ಬೋದು. ಓಕೆ, ಸೊ ಇಲ್ಲಿ ಮೇನಾಗಿ ಬಂದು ಈ ಒಂದು ಏನು ಸಂಸ್ಥೆ ಇದೆಯಲ್ಲ ವಿಸ್ಮಯ ಇವೆಂಟ್ಸ್ ಅಂತ ಹೇಳ್ಬಿಟ್ಟು, ಇದರಲ್ಲಿ ಮುಖ್ಯ ಮುಖ್ಯವಾಗಿ ಮಂಜು ಅವರಿದ್ದಾರೆ, ಆಮೇಲೆ ವಿಜೇಂದ್ರ ಅವರಿದ್ದಾರೆ. ಸೊ ಅವರು ಇದನ್ನೆಲ್ಲ ಟೋಟಲ್ ಆರ್ಗನೈಸಿಂಗ್ ಮಾಡಿರೋದು. ನನಗೆ ಒಂದು ಅದರಲ್ಲಿ ಒಂದು ಚಿಕ್ಕ ಪಾರ್ಟ್ ಕೊಟ್ಟಿದ್ದರು, ಅದನ್ನು ಯಥೇಚ್ಛವಾಗಿ ನಾನು ಕ್ಲೀನಾಗಿ ಅದನ್ನು ಮಾಡಿಕೊಟ್ಟಿದ್ದೀನಿ. ಅದನ್ನು ಅದು ಮ್ಯಾನ್ ಪವರ್ನ ಅಂದರೆ ಅಂದರೆ ಮೇ ಮೇನಾಗಿ ಮ್ಯಾನೇಜ್ಮೆಂಟು, ಅಲ್ಲಿ ಎಂಟ್ರಿ ಆಗಿರ್ಬೋದು, ಎಕ್ಸಿಟ್ ಆಗಿರ್ಬೋದು, ಮತ್ತು ಬೇರೆ ಬೇರೆ ಸನ್ನಿವೇಶಗಳಲ್ಲಿ ಬೇರೆ ಬೇರೆ ಐಟಮ್ಸ್ ಕೊಡೋದಾಗಿರ್ಬೋದು, ಸ್ಟೇಜ್ ಒಟ್ಟಿನಲ್ಲಿ ಸ್ಟೇಜಲ್ಲಿ ಕ್ಲೀನಾಗಿ ಸ್ವಿಫ್ಟಾಗಿ ಎಲ್ಲ ಕಾರ್ಯಕ್ರಮ ಆಗಬೇಕು. ಯಾಕಂದರೆ ಅಷ್ಟೊಂದು ಜನರನ್ನ ಕರೆಸ್ಬೇಕು, ಅಷ್ಟೊಂದು ಜನರು ಸ್ಟೇಜಿಂದ ಹೊರಗಡೆ ಇಳಿಬೇಕು ಅಂತ ಹೇಳಿದ್ರೆ ಅದು ಸಿಸ್ಟಮ್ಮು ಕರೆಕ್ಟಾಗಿಲ್ಲ ಅಂತ ಹೇಳಿದ್ರೆ ಆವಾಗ ಪ್ರಾಬ್ಲಮ್ ಆಗುತ್ತೆ. ಸೊ ಅದರಿಂದ ಟೋಟಲ್ ಮ್ಯಾನೇಜ್ಮೆಂಟ್ನ ಒಂದು ಕೋಆರ್ಡಿನೇಷನ್ ನಾವು ಮಾಡಿದ್ವಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.